ಎಲ್ಲರಿಗೂ ನಮಸ್ಕಾರ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ರಾಶಿ ಚಕ್ರಕ್ಕೆ ವಿಶೇಷ ಸ್ಥಾನವಿದೆ. ಜ್ಯೋತಿಷ್ಯದ ಹಾದಿಯಲ್ಲಿ ಮೊದಲ ಹೆಜ್ಜೆ ಇಡುವ ಧೀರ, ಶಕ್ತಿಶಾಲಿ ಮತ್ತು ಉತ್ಸಾಹಿ ರಾಶಿ ಎಂದರೆ ಅದುವೇ ಮೇಷರಾಶಿ. ನಿಮ್ಮ ಜನ್ಮ ಕುಂಡಲಿಯಲ್ಲಿ ಚಂದ್ರನು ಮೇಷರಾಶಿಯ ಮನೆಯಲ್ಲಿ ಕುಳಿತಿದ್ದರೆ ನೀವೇ ಮೇಷರಾಶಿಯವರು. ಮಂಗಳ ಗ್ರಹದ ಅಧಿಪತಿಯಲ್ಲಿರುವ ಈ ಅಗ್ನಿತತ್ವದ ರಾಶಿ ನಿಮ್ಮ ಜೀವನದ ಮೇಲೆ ಬೀರುವ ಅದ್ಭುತ ಪ್ರಭಾವಗಳ ಬಗ್ಗೆ ಇವತ್ತು ಆಳವಾಗಿ ತಿಳಿಯೋಣ. ಮೇಷರಾಶಿಯವರ ಸ್ವಭಾವ, ನಿಗೂಢತೆ ಮತ್ತು ಸ್ಪಷ್ಟತೆ ಹಾಗೂ ಅವರ ಶಕ್ತಿಯ ಬಗ್ಗೆ ಅರಿಯೋಣ. ಮೇಷರಾಶಿಯವರು ಹುಟ್ಟ ನಾಯಕರು. ಇವರು ಯಾವುದೇ ಗುಂಪಿನಲ್ಲಿ ಸಹಜವಾಗಿಯೇ ಮುಂಚೂಣಿಗೆ ಬರುತ್ತಾರೆ ಮತ್ತು ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿರ್ವಹಿಸುತ್ತಾರೆ. ಸವಾಲಿನ ಸಂದರ್ಭಗಳಲ್ಲಿ ಧೈರ್ಯವಾಗಿ ನಿರ್ಧಾರಗಳನ್ನು ತೆಗೆದುಕೊಂಡು ತಂಡವನ್ನು ಯಶಸ್ಸಿನತ್ತ ಮುನ್ನಡೆಸುವ ಸಾಮರ್ಥ್ಯ ಇವರಲ್ಲಿದೆ. ಇವರ ಚೈತನ್ಯ ಮತ್ತು ಶಕ್ತಿಯು ಇತರಿಗೆ ಸ್ಫೂರ್ತಿ ನೀಡುತ್ತದೆ. ಮೇಷರಾಶಿಯವರು ಯಾವುದೇ ಸವಾಲು ಅಥವಾ ಅಪಾಯಕ್ಕೆ ಹೆದರುವುದಿಲ್ಲ. ಜೀವನದಲ್ಲಿ ಕಷ್ಟಗಳು ಎದುರಾದಾಗ ಅವುಗಳನ್ನು ಧೈರ್ಯವಾಗಿ ಎದುರಿಸುತ್ತಾರೆ. ಇವರ ಈ ನಿರ್ಭಯ ಸ್ವಭಾವವು ಅಸಾಧ್ಯವಾದ ಕಾರ್ಯಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಅಪಾಯಗಳನ್ನು ಎದುರಿಸುವಲ್ಲಿ ಇವರು ಎಂದಿಗೂ ಹಿಂದೆ ಬೀಳುವುದಿಲ್ಲ. ಇವರು ತಮ್ಮ ಸಾಮರ್ಥ್ಯಗಳ ಬಗ್ಗೆ ಅಪಾರ ವಿಶ್ವಾಸವನ್ನು ಹೊಂದಿರುತ್ತಾರೆ. ಈ ಆತ್ಮವಿಶ್ವಾಸವು ಹೊಸ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳಲು ಮತ್ತು ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಇವರಿಗೆ ಪ್ರೇರಣೆ ನೀಡುತ್ತದೆ. ತಮ್ಮನ್ನು ತಾವು ನಂಬಿ ಮುನ್ನಡೆಯುವ ಗುಣ ಇವರಲ್ಲಿದೆ. ಈ ರಾಶಿಯವರು ಹೊಸ ವಿಚಾರಗಳನ್ನು ಪ್ರಾರಂಭಿಸಲು ಸದಾ ಸಿದ್ಧರಾಗಿರುತ್ತಾರೆ. ಮೊದಲು ನಾನು ಎಂಬ ಮನೋಭಾವದಿಂದ ಹೊಸ ಯೋಜನೆಗಳು, ಆಲೋಚನೆಗಳು ಮತ್ತು ಮಾರ್ಗಗಳನ್ನು ರೂಪಿಸುತ್ತಾರೆ. ಇವರು ಹೊಸತನವನ್ನು ಪ್ರೀತಿಸುವವರಾಗಿರುವುದರಿಂದ ಸೃಜನಶೀಲ ಚಿಂತನೆಗಳು ಇವರಲ್ಲಿ ಸಹಜವಾಗಿರುತ್ತವೆ. ಇವರಲ್ಲಿ ದೈಹಿಕ ಮತ್ತು ಮಾನಸಿಕ ಶಕ್ತಿ ಅಪಾರವಾಗಿರುತ್ತದೆ. ದೀರ್ಘಕಾಲದವರೆಗೆ ಕೆಲಸ ಮಾಡಲು ಅಥವಾ ಸಕ್ರಿಯವಾಗಿರಲು ಇವರು ಸಮರ್ಥರು. ಇವರ ಈ ಚೈತನ್ಯವು ಇತರರಿಗೆ ಸ್ಫೂರ್ತಿ ನೀಡುತ್ತದೆ ಮತ್ತು ಯಾವುದೇ ಕಾರ್ಯವನ್ನು ಪೂರ್ಣಗೊಳಿಸಲು ಬೇಕಾದ ಉತ್ಸಾಹವನ್ನು ಒದಗಿಸುತ್ತದೆ. ಈ ರಾಶಿಯವರು ಮನಸ್ಸಿನಲ್ಲಿ ಏನಿದೆಯೋ ಅದನ್ನೇ ನೇರವಾಗಿ ಮತ್ತು ಪ್ರಾಮಾಣಿಕವಾಗಿ ಹೇಳುತ್ತಾರೆ. ಯಾವುದೇ ಮುಚ್ಚುಮರೆ ಇಲ್ಲದೆ ಸತ್ಯವನ್ನು ಹೇಳುವ ಗುಣ ಇವರಲ್ಲಿದೆ. ಈ ನೇರ ಸ್ವಭಾವವು ಸಂಬಂಧಗಳಲ್ಲಿ ಸ್ಪಷ್ಟತೆಯನ್ನು ತರುತ್ತದೆ ಮತ್ತು ನಂಬಿಕೆಯನ್ನು ಹೆಚ್ಚಿಸುತ್ತದೆ. ಮೇಷರಾಶಿಯವರು ಯಾವುದೇ ವೈಫಲ್ಯ ಅಥವಾ ನಿರಾಶೆಯಿಂದ ಬೇಗನೆ ಚೇತರಿಸಿಕೊಳ್ಳುತ್ತಾರೆ. ಇವರು ಹೆಚ್ಚು ಕಾಲ ದುಃಖದಲ್ಲಿ ಮುಳುಗಿರುವುದಿಲ್ಲ, ಬದಲಿಗೆ ತಪ್ಪುಗಳಿಂದ ಪಾಠ ಕಲಿತು ಮುಂದೆ ಸಾಗುತ್ತಾರೆ. ಇವರ ಈ ಪುಟಿದೇಳುವ ಸಾಮರ್ಥ್ಯ ಅಸಾಧಾರಣ. ಮೇಷರಾಶಿಯವರಲ್ಲಿ ಈ ಎಲ್ಲ ಅದ್ಭುತ ಶಕ್ತಿಗಳು ಅಡಗಿವೆ. ಇವರ ಧೈರ್ಯ, ನಾಯಕತ್ವ, ಉತ್ಸಾಹ ಮತ್ತು ಆತ್ಮವಿಶ್ವಾಸವು ಇವರಿಗೆ ಜೀವನದ ಯಾವುದೇ ಕ್ಷೇತ್ರದಲ್ಲಿಯೂ ಉನ್ನತ ಸಾಧನೆಗಳನ್ನು ಮಾಡಲು ಸಹಾಯ ಮಾಡುತ್ತದೆ. ತಮ್ಮ ಸವಾಲುಗಳನ್ನು ಅರಿತು ಅವುಗಳನ್ನು ನಿಯಂತ್ರಿಸುತ್ತಾ ಈ ಸಕಾರಾತ್ಮಕ ಗುಣಗಳನ್ನು ಬಳಸಿಕೊಂಡರೆ ಮೇಷರಾಶಿಯವರು ಸದಾ ಯಶಸ್ಸಿನ ಶಿಖರದಲ್ಲಿ ವಿರಾಜಮಾನರಾಗಿರುತ್ತಾರೆ. ಮೇಷರಾಶಿಯವರ ವೃತ್ತಿ ಜೀವನದ ಬಗ್ಗೆ ತಿಳಿದುಕೊಳ್ಳೋಣ.
ರೂಢಿಗತ ಕೆಲಸಗಳು ಇವರಿಗೆ ಬೇಸರ ತರಿಸುತ್ತವೆ. ಸವಾಲುಗಳನ್ನು ಪ್ರೀತಿಸುವ ಇವರಿಗೆ ಈ ಕೆಳಗಿನ ಕ್ಷೇತ್ರಗಳು ಹೆಚ್ಚು ಸೂಕ್ತವಾಗಿರುತ್ತವೆ. ಸೇನೆ, ಪೊಲೀಸ್, ರಕ್ಷಣಾ ಪಡೆಗಳು. ದೇಶ ಸೇವೆ, ಧೈರ್ಯ ಮತ್ತು ಸಾಹಸಕ್ಕೆ ಹೆಸರುವಾಸಿಯಾದ ಈ ಕ್ಷೇತ್ರಗಳು ಮೇಷರಾಶಿಯವರಿಗೆ ಅತ್ಯಂತ ಸೂಕ್ತ. ಇಲ್ಲಿ ಇವರ ಶಿಸ್ತು, ಧೈರ್ಯ ಮತ್ತು ನಾಯಕತ್ವ ಗುಣಗಳಿಗೆ ಸಂಪೂರ್ಣ ಅವಕಾಶ ಸಿಗುತ್ತದೆ. ಶಸ್ತ್ರಚಿಕಿತ್ಸೆ ಮತ್ತು ದಂತವೈದ್ಯರಾಗಿರುತ್ತಾರೆ. ನಿಖರತೆ, ಧೈರ್ಯ ಮತ್ತು ತ್ವರಿತ ನಿರ್ಧಾರಕ್ಕೆ ಕೈಗೊಳ್ಳುವ ಸಾಮರ್ಥ್ಯ ಬೇಕಾದ ಈ ವೃತ್ತಿಗಳಲ್ಲಿ ಇವರು ಮಿಂಚುತ್ತಾರೆ. ಇವರಲ್ಲಿರುವ ಸ್ಪರ್ಧಾತ್ಮಕ ಮನೋಭಾವ ಮತ್ತು ದೈಹಿಕ ಶಕ್ತಿ ಅವರನ್ನು ಕ್ರೀಡಾಪಟುಗಳು, ತರಬೇತಿದಾರರು ಮತ್ತು ಕ್ರೀಡಾ ವ್ಯವಸ್ಥಾಪಕರನ್ನಾಗಿ ಮಾಡುತ್ತದೆ. ಸ್ವಂತ ಉದ್ಯಮ ಪ್ರಾರಂಭಿಸಿ ಅದಕ್ಕೆ ಜೀವ ತುಂಬುವಲ್ಲಿ ಇವರು ಸಿದ್ಧಹಸ್ತರು. ಅಪಾಯಗಳನ್ನು ತೆಗೆದುಕೊಳ್ಳುವ ಇವರ ಗುಣವು ಯಶಸ್ವಿ ಉದ್ಯಮಿಯಾಗಲು ಸಹಾಯ ಮಾಡುತ್ತದೆ. ಹೊಸ ಆವಿಷ್ಕಾರಗಳು, ಸವಾಲಿನ ಇಂಜಿನಿಯರಿಂಗ್ ಯೋಜನೆಗಳು ಇವರಿಗೆ ಆಸಕ್ತಿ ಮೂಡಿಸುತ್ತದೆ. ಭೂಮಿ ಮತ್ತು ಆಸ್ತಿ ವ್ಯವಹಾರಗಳಲ್ಲಿ ಇವರ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಪತ್ರಿಕೋದ್ಯಮ ಅಥವಾ ಮಾಧ್ಯಮ, ನೇರ ನುಡಿ ಮತ್ತು ಸತ್ಯವನ್ನು ಬಯಲಿಗೆಳೆಯುವ ಧೈರ್ಯ ಇಲ್ಲಿ ಕೆಲಸಕ್ಕೆ ಬರುತ್ತದೆ. ಮೇಷರಾಶಿಯವರ ಆರ್ಥಿಕ ಸ್ಥಿತಿ ಮತ್ತು ಸಂಪಾದನೆ ಹಾಗೂ ಸವಾಲುಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೇಷರಾಶಿಯವರು ಹಣ ಗಳಿಸುವಲ್ಲಿ ಎಂದಿಗೂ ಸೋಮಾರಿಯಲ್ಲ. ಇವರು ತಮ್ಮ ಕಠಿಣ ಪರಿಶ್ರಮ ಮತ್ತು ದೂರದೃಷ್ಟಿಯಿಂದ ಉತ್ತಮ ಆರ್ಥಿಕ ಸ್ಥಿತಿಯನ್ನು ತಲುಪುತ್ತಾರೆ. ಆದರೆ ಕೆಲವೊಮ್ಮೆ ಆತುರದ ನಿರ್ಧಾರಗಳು, ಹೊಸ ಯೋಜನೆಗಳಲ್ಲಿ ಅತಿಯಾದ ಹೂಡಿಕೆ ಅಥವಾ ದುಂದುವೆಚ್ಚ ಇವರಿಗೆ ಆರ್ಥಿಕ ತೊಂದರೆ ತರಬಹುದು. ಅಪಾಯಗಳನ್ನು ಲೆಕ್ಕಿಸದೆ ತೆಗೆದುಕೊಳ್ಳುವ ಸ್ವಭಾವದಿಂದ ಕೆಲವೊಮ್ಮೆ ಲಾಭದ ಬದಲು ನಷ್ಟವೂ ಆಗಬಹುದು. ಆದರೂ ತಮ್ಮ ಕಠಿಣ ಪರಿಶ್ರಮದಿಂದ ಮತ್ತೆ ಪುಟಿದೇಳುವ ಸಾಮರ್ಥ್ಯ ಇವರಲ್ಲಿದೆ. ಪ್ರೇಮ ಮತ್ತು ವೈವಾಹಿಕ ಜೀವನದ ಬಗ್ಗೆ ತಿಳಿದುಕೊಳ್ಳೋಣ. ಮೇಷರಾಶಿಯವರು ಪ್ರೀತಿಯಲ್ಲಿ ಬಹಳ ಭಾವೋದ್ರೇಕಿಗಳು, ಪ್ರಾಮಾಣಿಕರು. ತಮ್ಮ ಸಂಗಾತಿ ಬಗ್ಗೆ ಅಪಾರ ಕಾಳಜಿ ಹೊಂದಿರುತ್ತಾರೆ ಮತ್ತು ಅವರನ್ನು ರಕ್ಷಿಸಲು ಏನನ್ನೂ ಮಾಡಲು ಸಿದ್ಧರಾಗಿರುತ್ತಾರೆ. ಆದರೆ ಪ್ರೀತಿಯಲ್ಲಿಯೂ ನಾಯಕತ್ವ ವಹಿಸಲು ಬಯಸುತ್ತಾರೆ. ವಿವಾಹದಲ್ಲಿ ಸಂಪೂರ್ಣ ನಿಷ್ಠೆ ಮತ್ತು ನಂಬಿಕೆಯನ್ನು ನಿರೀಕ್ಷಿಸುತ್ತಾರೆ. ತಮ್ಮ ಸಂಗಾತಿ ತಮ್ಮ ಧೈರ್ಯ ಮತ್ತು ಸ್ವತಂತ್ರ ಮನೋಭಾವವನ್ನು ಗೌರವಿಸಬೇಕೆಂದು ಬಯಸುತ್ತಾರೆ. ಕೆಲವೊಮ್ಮೆ ಇವರ ಕೋಪ ಅಥವಾ ಆಧಿಪತ್ಯದ ಗುಣ ಸಂಬಂಧಗಳಲ್ಲಿ ಸಣ್ಣ ಪುಟ್ಟ ಘರ್ಷಣೆಗಳಿಗೆ ಕಾರಣವಾಗಬಹುದು. ಆದರೆ ಇವರು ತಮ್ಮ ಸಂಗಾತಿಯನ್ನು ಹೃದಯಪೂರ್ವಕವಾಗಿ ಪ್ರೀತಿಸುತ್ತಾರೆ. ಸಿಂಹ, ಧನುರಾಶಿಯವರೊಂದಿಗೆ ಉತ್ತಮ ಹೊಂದಾಣಿಕೆ ಇರುತ್ತದೆ. ಇವರ ಅಗ್ನಿತತ್ವದ ಸ್ವಭಾವವನ್ನು ಆ ರಾಶಿಗಳು ಅರ್ಥ ಮಾಡಿಕೊಳ್ಳುತ್ತವೆ. ಮಿಥುನ ರಾಶಿಯವರು ಇವರ ಸಾಹಸಗಳಿಗೆ ಉತ್ತಮ ಸಂಗಾತಿ ಆಗಬಹುದು. ತುಲಾರಾಶಿಯವರು ಇವರಿಗೆ ಸಂಪೂರ್ಣ ವಿರುದ್ಧವಾಗಿದ್ದರೂ ಒಂದು ಉತ್ತಮ ಸಮತೋಲನವನ್ನು ತರಬಲ್ಲರು. ಮೇಷರಾಶಿಯವರ ಆರೋಗ್ಯ ಬಗ್ಗೆ ತಿಳಿದುಕೊಳ್ಳೋಣ. ಜ್ಯೋತಿಷ್ಯದ ಪ್ರಕಾರ ಮೇಷರಾಶಿಯು ನಮ್ಮ ದೇಹದ ತಲೆ ಮತ್ತು ಮುಖದ ಭಾಗವನ್ನು ಪ್ರತಿನಿಧಿಸುತ್ತದೆ. ಹಾಗಾಗಿ ಇವರು ಈ ಭಾಗಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸಬಹುದು.
ಮೇಷರಾಶಿಯವರಿಗೆ ಆಗುವ ಸಾಮಾನ್ಯ ಸಮಸ್ಯೆಗಳೆಂದರೆ ತಲೆನೋವು, ಮೈಗ್ರೇನ್, ಜ್ವರ, ಅಪಘಾತಗಳಿಂದ ತಲೆಗೆ ಆಗುವ ಗಾಯಗಳು. ಈ ರಾಶಿಯವರಿಗೆ ಇತರ ಸಮಸ್ಯೆಗಳು ಯಾವುದೆಂದರೆ ನಿದ್ರಾಹೀನತೆ, ರಕ್ತದೊತ್ತಡ, ಒತ್ತಡದಿಂದ ಉಂಟಾಗುವ ಸಮಸ್ಯೆಗಳು. ಮೇಷರಾಶಿಯವರಿಗೆ ಆಗುವ ಆರೋಗ್ಯ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರವನ್ನು ನೋಡೋಣ. ನಿಯಮಿತ ದೈಹಿಕ ಚಟುವಟಿಕೆಗಳು ಎಂದರೆ ಕ್ರಿಕೆಟ್, ಓಟ, ಈಜು ಈ ಥರದ ಚಟುವಟಿಕೆಗಳನ್ನು ರೂಢಿಸಿಕೊಳ್ಳಬೇಕು. ಸಮತೋಲಿತ ಆಹಾರ, ಕೋಪ ಮತ್ತು ಒತ್ತಡವನ್ನು ನಿಯಂತ್ರಿಸಲು ಧ್ಯಾನ ಹಾಗೂ ಪ್ರಾಣಾಯಾಮ ಮಾಡಬೇಕು. ದೇಹಕ್ಕೆ ಸರಿಯಾದ ವಿಶ್ರಾಂತಿ ನೀಡುವುದು ಅತಿ ಮುಖ್ಯವಾಗಿದೆ. ಯಾವುದೇ ರಾಶಿಯಲ್ಲೂ ಅನುಕೂಲಕರ ಅಂಶಗಳಿರುವಂತೆ ಕೆಲವು ಸವಾಲಿನ ಅಥವಾ ಅನಾನುಕೂಲ ಅಂಶಗಳು ಕೂಡ ಇರುತ್ತವೆ. ಜ್ಯೋತಿಷ್ಯದಲ್ಲಿ ಇವುಗಳನ್ನು ದುರ್ಬಲತೆಗಳು ಎಂದು ಪರಿಗಣಿಸಲಾಗುತ್ತದೆ. ಆದರೆ ಇವು ವೈಯಕ್ತಿಕ ಬೆಳವಣಿಗೆಗೆ ಅವಕಾಶಗಳೂ ಹೌದು. ಮೇಷರಾಶಿಯವರ ಪ್ರಮುಖ ಅನಾನುಕೂಲಗಳು ಇಲ್ಲಿವೆ. ಮೇಷರಾಶಿಯವರು ಯಾವುದೇ ಕೆಲಸವನ್ನು ತಕ್ಷಣವೇ ಪ್ರಾರಂಭಿಸಲು ಉತ್ಸುಕರಾಗಿರುತ್ತಾರೆ. ಯೋಚಿಸುವುದಕ್ಕಿಂತ ಮಾಡುವುದು ಉತ್ತಮ ಎಂಬುದು ಇವರ ಮನೋಭಾವ. ಇದು ಕೆಲವೊಮ್ಮೆ ಸಕಾರಾತ್ಮಕವಾಗಿದ್ದರೂ ಅನೇಕ ಬಾರಿ ಪೂರ್ವ ಯೋಜನೆಯಿಲ್ಲದೆ, ದೂರದೃಷ್ಟಿಯಿಲ್ಲದೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಮಾಡುತ್ತದೆ. ಇದರಿಂದ ಕೆಲಸದಲ್ಲಿ ಎಡವಟ್ಟುಗಳು ಆಗಬಹುದು ಅಥವಾ ಅನಗತ್ಯ ತೊಂದರೆಗಳು ಎದುರಾಗಬಹುದು. ಇವರಿಗೆ ತಾಳ್ಮೆ ಸ್ವಲ್ಪ ಕಡಿಮೆ. ಫಲಿತಾಂಶಕ್ಕಾಗಿ ಹೆಚ್ಚು ಕಾಲ ಕಾಯಲು ಇಷ್ಟಪಡುವುದಿಲ್ಲ. ಯಾವುದೇ ಕೆಲಸ ನಿಧಾನವಾದರೆ ಅಥವಾ ನಿರೀಕ್ಷಿತ ಫಲಿತಾಂಶ ಸಿಗದಿದ್ದರೆ ಇವರು ಬೇಗನೆ ನಿರಾಶೆಗೊಳ್ಳುತ್ತಾರೆ ಅಥವಾ ಕೋಪಗೊಳ್ಳುತ್ತಾರೆ. ಇದು ಸಂಬಂಧಗಳಲ್ಲಿ ಅಥವಾ ವೃತ್ತಿ ಜೀವನದಲ್ಲಿ ಸಮಸ್ಯೆಯನ್ನು ಉಂಟು ಮಾಡಬಹುದು. ಮಂಗಳ ಅಧಿಪತಿಯಾಗಿರುವುದರಿಂದ ಇವರಲ್ಲಿ ಕೋಪದ ಪ್ರಮಾಣ ಹೆಚ್ಚು. ಕೆಲವೊಮ್ಮೆ ಸಣ್ಣ ವಿಷಯಗಳಿಗೂ ಅತಿಯಾಗಿ ಸಿಟ್ಟು ಬಂದು ಆಕ್ರಮಣಕಾರಿಯಾಗಿ ವರ್ತಿಸಬಹುದು. ಇವರ ನೇರ ಮತ್ತು ಕಟು ಮಾತುಗಳು ಬೇರೆಯವರಿಗೆ ನೋವುಂಟು ಮಾಡಬಹುದು. ಇದರಿಂದ ಸಂಬಂಧಗಳು ಹಾಳಾಗುವ ಅಥವಾ ಕಲಹಗಳು ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಈ ರಾಶಿಯವರು ಸ್ವತಂತ್ರ ಮನೋಭಾವದವರು ಮತ್ತು ತಮ್ಮ ಬಗ್ಗೆ ಹೆಚ್ಚು ಗಮನ ಹರಿಸುತ್ತಾರೆ. ಕೆಲವೊಮ್ಮೆ ಇದು ಸ್ವಾರ್ಥ ಅಥವಾ ಅಹಂಕಾರವಾಗಿ ಪರಿವರ್ತಿತವಾಗಬಹುದು. ತಮ್ಮ ಅಭಿಪ್ರಾಯವೇ ಸರಿ ಎಂದು ಭಾವಿಸಿ ಇತರರ ಮಾತುಗಳನ್ನು ಕೇಳದೇ ಇರುವುದು ಅಥವಾ ಇತರರ ಭಾವನೆಗಳನ್ನು ಕಡೆಗಣಿಸುವುದು ಇವರಲ್ಲಿ ಕಂಡುಬರುವ ದುರ್ಬಲತೆ. ಮೇಷರಾಶಿಯವರಿಗೆ ಅದೃಷ್ಟ ಮತ್ತು ಶುಭ ಅಂಶಗಳನ್ನು ನೋಡೋಣ. ಶುಭ ಸಂಖ್ಯೆಗಳು ಇವರಿಗೆ 9 ಅಂದರೆ ಮಂಗಳನ ಸಂಖ್ಯೆ, 18, 27, 36, 45 ಮತ್ತು 54. ಶುಭ ಬಣ್ಣಗಳು ಕೆಂಪು, ಕೇಸರಿ, ತಿಳಿ ಹಳದಿ. ಕೆಂಪು ಬಣ್ಣವು ಮಂಗಳನ ಶಕ್ತಿ ಮತ್ತು ಉತ್ಸಾಹವನ್ನು ಪ್ರತಿನಿಧಿಸುತ್ತದೆ. ಶುಭ ದಿನ ಮಂಗಳವಾರ ಅಂದರೆ ಅಧಿಪತಿ ಮಂಗಳನ ದಿನ. ಈ ದಿನ ಹೊಸ ಕೆಲಸಗಳನ್ನು ಪ್ರಾರಂಭಿಸುವುದು, ಮಂಗಳ ದೇವಸ್ಥಾನಗಳಿಗೆ ಭೇಟಿ ನೀಡುವುದು ಶುಭ ತರುತ್ತದೆ.
ಶುಭರತ್ನ ಇವರಿಗೆ ಹವಳ, ಅಂದರೆ ರೆಡ್ ಕೋರಲ್ ಅಂತ ಇಂಗ್ಲಿಷ್ನಲ್ಲಿ ಕರೆಯಲಾಗುತ್ತದೆ. ಇದು ಮಂಗಳನ ರತ್ನವಾಗಿದ್ದು ಧೈರ್ಯ, ಆತ್ಮವಿಶ್ವಾಸ, ಶಕ್ತಿ ಮತ್ತು ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಜ್ಯೋತಿಷ್ಯರ ಸಲಹೆ ಪಡೆದು ಧರಿಸುವುದು ಅತಿ ಮುಖ್ಯವಾಗಿರುತ್ತದೆ. ಮೇಷರಾಶಿಯವರು ಪೂಜಿಸಬೇಕಾದ ದೇವರುಗಳ ಬಗ್ಗೆ ತಿಳಿದುಕೊಳ್ಳೋಣ. ಸುಬ್ರಹ್ಮಣ್ಯ ಸ್ವಾಮಿ, ಇದು ಮಂಗಳನ ಅಧಿಪತಿ. ದುರ್ಗಾದೇವಿ ಹಾಗೂ ಆಂಜನೇಯ ಸ್ವಾಮಿಯನ್ನ ಪೂಜಿಸಬೇಕು. ಮೇಷರಾಶಿಯವರು ತಮ್ಮ ಜೀವನವನ್ನು ಇನ್ನಷ್ಟು ಸುಗಮಗೊಳಿಸಲು ಮತ್ತು ಗ್ರಹಗಳ ಶುಭ ಪರಿಣಾಮಗಳನ್ನು ಹೆಚ್ಚಿಸಿಕೊಳ್ಳಲು ಈ ಕೆಳಗಿನ ಪರಿಹಾರಗಳನ್ನು ಅನುಸರಿಸುವುದು ಬಹಳ ಮುಖ್ಯ. ಮಂಗಳವಾರದ ಉಪವಾಸ ಅಥವಾ ಪೂಜೆ ಮಾಡುವುದು ಕಡ್ಡಾಯ. ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಅಥವಾ ಆಂಜನೇಯ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸುವುದು, ಸಾಧ್ಯವಾದರೆ ಉಪವಾಸ ಆಚರಿಸುವುದು ಬಹಳ ಉತ್ತಮ. ಮಂತ್ರ ಜಪ. ಮಂಗಳನ ಬೀಜ ಮಂತ್ರವಾದ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ ಅಥವಾ ಆಂಜನೇಯ ಮಂತ್ರ ಓಂ ಶ್ರೀ ಹನುಮತೇ ನಮಃ ಅನ್ನು ಪ್ರತಿದಿನ 108 ಬಾರಿ ಜಪಿಸುವುದು. ಇದು ಮನಸ್ಸಿಗೆ ಶಾಂತಿ ಮತ್ತು ಶಕ್ತಿ ನೀಡುತ್ತದೆ. ರುದ್ರಾಕ್ಷಿ ಧಾರಣೆ ಮಾಡುವುದು. ತ್ರಿಮುಖಿ ರುದ್ರಾಕ್ಷಿ, ಇದು ಮಂಗಳನಿಗೆ ಸಂಬಂಧಿಸಿದ್ದು. ಧರಿಸುವುದರಿಂದ ಕೋಪ ನಿಯಂತ್ರಣ, ಆತ್ಮವಿಶ್ವಾಸ ವೃದ್ಧಿಯಾಗುತ್ತದೆ. ದಾನ ಧರ್ಮ ಮಾಡುವುದು ಅತಿ ಉತ್ತಮ. ಬಡವರಿಗೆ, ನಿರ್ಗತಿಕರಿಗೆ ಕೆಂಪು ಬಣ್ಣದ ಬಟ್ಟೆ, ಸಿಹಿ ತಿಂಡಿಗಳು, ಗೋಧಿ, ಬೇಳೆಕಾಳುಗಳು ಅಥವಾ ರಕ್ತಕ್ಕೆ ಸಂಬಂಧಿಸಿದ ವಸ್ತುಗಳನ್ನು ದಾನ ಮಾಡುವುದು ಮಂಗಳನ ಶುಭ ಫಲಗಳನ್ನು ಹೆಚ್ಚಿಸುತ್ತದೆ. ಗುರು ಹಿರಿಯರ ಸೇವೆ. ಮನೆಯ ಹಿರಿಯರು, ಗುರುಗಳು ಮತ್ತು ಜ್ಞಾನಿಗಳಿಗೆ ಗೌರವ ನೀಡಿ ಅವರ ಆಶೀರ್ವಾದ ಪಡೆಯುವುದು ಜೀವನದಲ್ಲಿ ಸದ್ಗತಿ ತರುತ್ತದೆ. ಸಹಾಯ ಮನೋಭಾವ ಇವರಿಗೆ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ಇತರರಿಗೆ ನಿಸ್ವಾರ್ಥ ಸೇವೆ ಸಲ್ಲಿಸುವುದು ಕರ್ಮದೋಷಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಕೋಪ ನಿರ್ವಹಣೆ ತಂತ್ರಗಳನ್ನು ನೋಡೋಣ. ಕೋಪ ಬಂದಾಗ ಆಳವಾದ ಉಸಿರಾಟ, ಧ್ಯಾನ ಅಥವಾ ಶಾಂತ ವಾತಾವರಣಕ್ಕೆ ಹೋಗಿ ವಿಶ್ರಾಂತಿ ಪಡೆಯುವುದು ಅತಿ ಉತ್ತಮಕಾರಿ. ಗ್ರಹಗಳ ಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಮೇಷರಾಶಿಯು ಮಂಗಳನ ಸ್ವಕ್ಷೇತ್ರ. ಇಲ್ಲಿ ಸೂರ್ಯನು ಉಚ್ಚನಾಗಿರುತ್ತಾನೆ ಮತ್ತು ಅತ್ಯಂತ ಬಲಶಾಲಿಯಾಗಿರುತ್ತಾನೆ. ಶನಿಯು ನೀಚನಾಗಿರುತ್ತಾನೆ, ಅಂದರೆ ದುರ್ಬಲನಾಗಿರುತ್ತಾನೆ. ಈ ಅಂಶಗಳನ್ನು ಸಹ ಸಂಕ್ಷಿಪ್ತವಾಗಿ ಪ್ರಸ್ತಾಪಿಸಬಹುದು. ಮೇಷರಾಶಿಯಲ್ಲಿರುವ ಶಕ್ತಿ, ಧೈರ್ಯ ಮತ್ತು ನಾಯಕತ್ವ ಗುಣಗಳು ಅದ್ಭುತ. ಸಣ್ಣ ಪುಟ್ಟ ಆತುರ ಮತ್ತು ಕೋಪವನ್ನು ನಿಯಂತ್ರಿಸಿದರೆ ಇವರು ಅಸಾಧ್ಯವಾದುದನ್ನು ಸಾಧಿಸಬಲ್ಲರು. ಜೀವನದಲ್ಲಿ ಸವಾಲುಗಳನ್ನು ಎದುರಿಸಲು ಸದಾ ಸಿದ್ಧರಾಗಿರುವ ಮೇಷರಾಶಿಯವರು ನಮ್ಮೆಲ್ಲರಿಗೂ ಸ್ಫೂರ್ತಿ. ನಿಮ್ಮ ಜೀವನದಲ್ಲಿ ಮೇಷರಾಶಿಯ ಗುಣಗಳು ಹೇಗೆ ಪ್ರಭಾವ ಬೀರಿವೆ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ರಾಶಿಯ ಬಗ್ಗೆ ತಿಳಿಯೋಣ. ಅಲ್ಲಿಯವರೆಗೂ ಶುಭವಾಗಲಿ. ನಮಸ್ಕಾರಗಳು.